ಹಾಯ್ ಗೆಳೆಯರೇ, ಎಲ್ಲರಿಗೂ ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇಷ್ಟು ದಿನ ಆನೆಗಳ ಬಗ್ಗೆ, KSRTC ಬಗ್ಗೆ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೆ. ಈಗ ಇನ್ನೊಂದೇನಪ್ಪ ಅಂದರೆ, ಪ್ರತಿಯೊಬ್ಬರು ಯುವಕರು ಅನ್ನೋದಕ್ಕಿಂತ ಯಾರೇ ಒಬ್ಬ ವ್ಯಕ್ತಿಯಾಗಲಿ ಪ್ರತಿದಿನ ಅವರಿಗೆ ಒಂದು ವ್ಯಾಯಾಮ ತುಂಬ ಇಂಪಾರ್ಟೆಂಟ್ ಆಗಿದೆ. ನೀವೇ ಅಬ್ಸರ್ವ್ ಮಾಡಿ, ಇತ್ತೀಚಿನ ದಿನಗಳಲ್ಲಿ ಫುಡ್ಗಳು ಎಫೆಕ್ಟ್ ಆಗ್ತಿರೋದ್ರಿಂದ ಹಾರ್ಟ್ ಅಟ್ಯಾಕ್ಗಳು ಇವೆಲ್ಲ ತುಂಬ ಆರೋಗ್ಯ ಏರುಪೇರು ಆಗ್ತಾನಿದೆ. ನಾನು ಯುವಕರಿಗೆ ಆಲ್ಮೋಸ್ಟ್ ಜಾಸ್ತಿ ಜನ ಲೈಕ್ ಮಾಡೋವಂಥದ್ದು ಜಿಮ್ನ ಯುವಕರು, ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಆದಷ್ಟು ನಿಮ್ಗೆ ಏನೇ ಒತ್ತಡ ಇರಲಿ, ಏನೇ ಕೆಲಸ ಇರಲಿ, ಏನೇ ಕಷ್ಟ ಇರಲಿ, ಪ್ರತಿದಿನ ನೀವು ಮನಸ್ಸು ಮಾಡಿ ಬೆಳಗ್ಗೆ ಅಥವಾ ಸಂಜೆ ಯಾವ ಟೈಮ್ಗಾದರೂ ಸರಿ ಅಟ್ಲೀಸ್ಟ್ ಅರ್ಧ ಗಂಟೆ ಸಾಕು. ಏನು 1 ಅವರ್ ಮಾಡಿ 2 ಅವರ್ ಮಾಡಿ ಅಂತೇನಿಲ್ಲ, ಅರ್ಧ ಗಂಟೆನಾದರೂ ದಯವಿಟ್ಟು ವ್ಯಾಯಾಮಗಳನ್ನ ಮಾಡಿ. ಇದು ನಿಮಗೆ ಆರೋಗ್ಯ. ಮತ್ತು ಯಾವುದೇ ಒಂದು ಹೊರಗಡೆ ಒಂದು ಫಂಕ್ಷನ್ಗೆ ಆಗಲಿ ಅಥವಾ ನಿಮ್ಮ ರಿಲೇಟಿವ್ ಮನೆಗೆ ಏನೋ ಒಂದು ಹೋದಾಗ ಬೇಡದೇ ಇರೋ ಬೊಜ್ಜನ್ನ ಕರಗಿಸಿ ನಾವು ಫಿಟ್ಟಾಗಿದ್ದಾಗ ನೋಡೋಕ್ಕೂ ನಾವು ಅಲ್ಲಿ ಎದ್ದು ಕಾಣ್ತೀವಿ, ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ. ಇಂಥ ವಿಷಯಗಳು ನಮಗೆ ಖುಷಿ ಕೊಡುತ್ತೆ. ಅದು ಇವಾಗ ಗೊತ್ತಾಗಲ್ಲ, ಅದು ಅನುಭವಕ್ಕೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಎಷ್ಟೋ ಜನ ಆಸೆ ಇಟ್ಕೊಂಡಿರ್ತಾರೆ, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಾರೆ, ಬಟ್ ವರ್ಕೌಟ್ ಮಾಡಲ್ಲ, ದೇಹನ ದಂಡಿಸಲ್ಲ. ಕೆಲವರಿಗೆ ವರ್ಕೌಟ್ ಮಾಡೋಕ್ಕೆ ದುಡ್ಡು ಕಟ್ಟಿ ಜಿಮ್ಗೆ ಹೋಗೋಕ್ಕಾಗಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಡೈಲಿ ಬೆಳಗ್ಗೆ ಎದ್ದು 3 ಕಿಲೋಮೀಟ್ರ್ ವಾಕ್ ಮಾಡಬೇಕು. ಫುಡ್ಗಳು ಚೆನ್ನಾಗಿ ತಿನ್ನಬೇಕು. ಆಯಿಲಿ ಫುಡ್ಗಳು ತಿನ್ನೋದು ಬೇಡ. ಬಟ್ ಬೇರೆ ಫುಡ್ಗಳು ಕೆಲವ್ರು ಹೇಳ್ತಾರೆ ರೈಸ್ ತಿನ್ನಬಾರ್ದು, ಮುಟ್ಲೇಬಾರ್ದು, ಚಪಾತಿನೇ ತಿನ್ನಬೇಕು, ಇದೆಲ್ಲ ಬೇಡ. ಏಕೆಂದರೆ ನೀವು ಹೊಸ್ದಾಗಿ ಜಿಮ್ ಸ್ಟಾರ್ಟ್ ಮಾಡುವಾಗ ಇವೆಲ್ಲ ಅವಶ್ಯಕತೆ ಇಲ್ಲ. ಜಸ್ಟ್ ಆಯಿಲಿ ಫುಡ್ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮತ್ತು ರೈಸ್ ಐಟಮ್ ತಿನ್ನಿ, ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮುಂದೆ ಮುಂದೆ ನೀವು ಚೆನ್ನಾಗಿ ಫಿಟ್ ಆಗ್ತಾ ಆಗ್ತಾ ಒಳ್ಳೆ ಬಾಡಿ ಬಂದಮೇಲೆ, ನಿಮ್ಮ ಗುರಿ ತಲುಪಿದ ಮೇಲೆ ಆಮೇಲೆ ಬೇಕಾದ್ರೆ ನೀವು ಡಯೆಟು, ಪ್ಲ್ಯಾನಿಂಗು, ಸಪ್ಲಿಮೆಂಟ್ಸು ಏನೋ ಯೂಸ್ ಮಾಡ್ಕೋಬೋದು. ಆದರೆ ನಾನು ಹೇಳ್ತಿರೋದು ಅಟ್ಲೀಸ್ಟ್ ಪ್ರತಿದಿನ ಒಂದು ವ್ಯಾಯಾಮ ಇರಲಿ ಮನುಷ್ಯಂಗೆ. ಅದು ನಿಮಗೆ ತುಂಬ ಖುಷಿನೂ ಕೊಡುತ್ತೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ ತುಂಬ. ಮಾಡಿ, ಇಲ್ಲಾಂದರೆ ಡೈಲಿ ಬೆಳಗ್ಗೆ ಎದ್ದು 3 ಕಿಲೋಮೀಟ್ರ್ ವಾಕ್ ಮಾಡಿ. ಫುಡ್ಗಳನ್ನ ಏನು ತಿನ್ನಬೇಕು ಬೇಕಾದ್ರೆ ನಾನು ಹೇಳ್ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ತುಂಬ ಯೂಟ್ಯೂಬಲ್ಲಿ ಹೇಳಿದ್ದಾರೆ, ಬಟ್ ನಾನು ಮಾಡೋದು, ನಾನು ಏನು ತಿಂತೀನಿ, ನಾನು ಹೇಗೆ ಡಯಟ್ ಮಾಡಬೇಕು ಏನು, ಅದನ್ನು ಅಟ್ಲೀಸ್ಟ್ ಫಸ್ಟ್ ಟೈಮ್ ಜಿಮ್ಗೆ ಹೋಗೋರು ಏನು ತಿನ್ನಬೇಕು ಅದನ್ನು ಸಿಂಪಲ್ಲಾಗಿ, ತುಂಬ ದೊಡ್ಡದಾಗಿ ಏನು ಬೇಡ, ಒಂದು ಅದರ ಬಗ್ಗೆ ಬೇಕಾದ್ರೆ ಎಷ್ಟೊಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಈ ವಿಷಯ ಇವತ್ತು ನನ್ನ ವರ್ಕೌಟ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಬೇಕು ಅಂತ ವೀಡಿಯೋ ಮಾಡಿದೆ. ಧನ್ಯವಾದಗಳು.